ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಶ್ರೀನಿವಾಸ ಸರ್, ಮೇಘಾ ಕಂಪ್ನಿಯಿಂದ ಬಂದಿದ್ದೀವಿ ನಾವು.
ಓಕೆ, ಇವಾಗ ಇಲ್ಲಿ ನೋಡ್ಬೋದು ಸೋಲಾರ್ ಇನ್ಸ್ಟಾಲೇಷನ್ ಮಾಡಿದ್ದಾರೆ ಯೂನಿಟಲ್ಲಿ.
ಹೌದು ಸರ್.
ಪ್ರಾರಂಭದಲ್ಲಿ ಏನೇನು ಕೆಲಸಗಳು ತೊಗೊಂಡ್ರಿ ಇಲ್ಲಿ?
ಅದು ಜೆಂಟ್ ಪಾಟು ಮತ್ತು ಗುಂಡಿ ಹೊಡೆದು ಜೆಂಟ್ ಪಾಟ್ ಹಾಕಿ ಜೆಂಟ್ ಪಾಟ್ ಹಾಕಿ ಕಾಂಕ್ರೀಟ್ ಹಾಕಿ ಅದ್ರ ಮೇಲೆ ಸ್ಟ್ರೆಚರ್ ಕೂತಿದೆ ಕಾಲಮ್ಮು.
ಓಕೆ, ಇದು ಸ್ಟ್ರೆಚರ್ ಮಾಡಿದ್ರಿ ಇದೆಲ್ಲ. ಓಕೆ ಓಕೆ ಹ್ಞೂ ಹ್ಞೂ
ಇದೆಲ್ಲ ಸ್ಟ್ರೆಚರ್ ಮಾಡಿರೋದು ಇದು. ಇದು ಬಂದು ಒಂದರಲ್ಲಿ ಎಂಟು ಕೂತ್ಕೊಳ್ಳುತ್ತೆ, ಎಂಟು ಪ್ಯಾನಲ್ ಇರುತ್ತೆ ಒಂದರಲ್ಲಿ.
ಓಕೆ, ಎಂಟು ಪೆನಲ್ ಇದಾನೆ ಇಲ್ಲಿ. Okay okay three thirty five watt.
Three thirty five watts, three thirty five watts.
Okay
ಮತ್ತು ಇಲ್ಲೊಂದು ಅದೇ ಸೇಮು ಇದೇ ಒಂದು ಸ್ಟ್ರೆಚರು, ಇದು ತ್ರೀ ತರ್ಟಿ ಫೈವ್ ವ್ಯಾಟ್ತೆ.
ಓಕೆ ಓಕೆ
ಸೇಮ್ ಆ ಕಂಬದಲ್ಲಿ ಮಾಡಿದ್ವಿ, ಇದೇ ಸೇಮು.
ಎಷ್ಟು ಪೆನಲ್ ಇದೆ ಇಲ್ಲಿ?
ಇಲ್ಲಿ ಏಳು ಪ್ಯಾನಲ್ ಇದೆ, ತ್ರೀ ತರ್ಟಿ ಫೈವ್ ಇದನ್ನು.
ಓಕೆ ಓಕೆ
ಮತ್ತು ಇನ್ವರ್ಟರ್ ಇದು ಐದು ಎಚ್ ಪಿದು ಇನ್ವರ್ಟರ್ ಇದು, five H five H ಪಿದು inverter.
ಓಕೆ ಇನ್ವರ್ಟರ್ ಐದು H P. Okay,
ಮಾಮೂಲಿ ವೈರಿಂಗ್ ಕಲೆಕ್ಷನ್ ಎಲ್ಲ ಇಲ್ಲಿ ಆಗಿದೆ, ಸ್ಟಾರ್ಟರ್ ಸ್ಟಾರ್ಟರ್ ಇದೆಯಾ.
ಸ್ಟಾರ್ಟರ್ ಇಲ್ಲೇ ಇದೆಯಾ? ಓಕೆ
ಮತ್ತು ಇಲ್ಲಿಂದ ಕೇಬಲ್ಗೆ ಪಂಪ್ ಹೋಗಿದೆ, ಆ ಪಂಪಿಂದ ವೈರು ಅಲ್ಲಿಗೆ ತಗೊಂಡೋಗಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಪಂಪು ಮೋಟ್ರ್ ಎಲ್ಲ ಅಲ್ಲಿ ಬಿಟ್ಟಿದ್ದೀವಿ ನಾವು.
ಓಕೆ
ವೈರ್ ಮಾತ್ರ ರೈತರು ತಗೊಂಡು ಕೊಡಬೇಕು, ಪಂಪಿಂದ ಇನ್ವರ್ಟರ್ ಗಂಟ ಕೇಬಲ್ ವೈರ್ ಮಾತ್ರ ರೈತರು ತಗೊಂಡು ಕೊಡಬೇಕು.
ಓಕೆ.
ಇನ್ನು ಉಳಿಕೆದೆಲ್ಲ ಕ್ಲಿಯರ್ ಆಗಿದೆ ಸರ್.
ಈಗ ಬೋರ್ವೆಲ್ಲಲ್ಲಿ ಮೋಟ್ರೆಲ್ಲ ಹಾಕಿ ಚೆಕ್ ಮಾಡಿದ್ದಾರೆ.
ಮೋಟ್ರೆಲ್ಲ ಬಿಟ್ಟಿದ್ದೀವಿ, ನಮ್ಮ ಕಂಪ್ನಿದೇ ಬಿಟ್ಟಿದ್ದೀವಿ, ಚೆಕ್ ಮಾಡೇ ಬಿಟ್ಟಿದ್ದೀವಿ.
ಓಕೆ
ಆಲ್ರೆಡಿ ನೀರು ಬರ್ತಾ ಇದೆ, ಆನ್ ಮಾಡಿದ್ದೀವಿ.
ಓಕೆ ಓಕೆ ಯಾವುದು ಕಂಪನಿ ಹೆಸರು ಯಾವುದು ತಮ್ಮದು?
ಅದೇನೋ ಅಗ್ರಿಮೆಂಟ್ ಅದಂತ ನೋಡು ಅವ್ರದ್ದು.
ಮೇ ಮೆಗಾ ಕಂಪ್ನಿ ಸರ್.
ಆ ನೋಡು, ಅವ್ರೇನೋ ನಾಳೆಗೆ ಮಾಡ್ಬೇಕು ಹಂಗ ಹಿಂಗಲ್ಲ.
ಓಕೆ. ಈಗ ಎಷ್ಟು ಸಮಯ ಬೇಕಾಗುತ್ತೆ ಒಂದು ಯೂನಿಟನ್ನು ಇದನ್ನು ಇನ್ಸ್ಟಾಲ್ ಮಾಡೋಕ್ಕೆ?
ನಾಲ್ಕು ಅವರ್ ಬೇಕು ಸರ್ ಅದು, ನಾಲ್ಕು ಸೆಟಪ್ ಮಾಡೋಕ್ಕೆ ಒಂದು ನಾಲ್ಕು ನಾಲ್ಕು ಅವರ್ ಐದು ಅವರ್ ಅಷ್ಟೇ.
ಹಾಂ, ನಾಲ್ಕು ಅವರು. ಅಲ್ಲ, ಇದು ಕಂಪ್ಲೀಟ್ ಸೆಟಪ್ ಮಾಡೋಕ್ಕೆ ನೀವು? ಓಕೆ
ನಿನ್ನೆ ನಿನ್ನೆ ಮಧ್ಯ ಬೆಡ್
ಬೆಡ್ ಬೆಡ್ ಹಾಕಬೇಕು, ಜಿಯೋ ಬೋಲ್ಟ್ ಹಾಕಿ ಬೆಡ್ ಹಾಕ್ಬೇಕು ಅದು.
ಓಕೆ ಓಕೆ ಹಾಂ, ಅದು ಕ್ಯೂರಿಂಗ್ ಆಗಬೇಕತ್ತು.
ಅದಾದಮೇಲೆ ಸ್ಟೆ ಅದು ಕ್ಯೂರಿಂಗ್ ಆಗಿ ಒಂದಿನ ಬಿಟ್ಟಾದ್ಮೇಲೆ ಅದು ಮಾಮೂಲಿ ಸ್ಟ್ರೆಚರ್ ಕೂರಿಸ್ಬೇಕು ಅದು.
ಓಕೆ ಓಕೆ ಓಕೆ
ಅಂದ್ರೆ ಎರಡು ದಿನ ಅಂದಂಗೆ ನೋಡ್ರಿ. ನಿನ್ನೆ ಬಂದಾರ, ನಿನ್ನೆ ಬಂದು
ಓಕೆ. ಈಗ ಈ ಸೋಲಾರ್ ಯೂನಿಟ್ ಎಲ್ಲ ಕೂಡಿಸಿದ್ರಿ, ಅಳವಡಿಸಿದ್ರಲ್ಲ, ಇದಕ್ಕೆ ರೈತರು ಯಾವ ಥರ ನಿರ್ವಹಣೆ ಮಾಡ್ಕೊಂಡು ಹೋಗಬೇಕು?
ಅದೇ ಸುತ್ತ ಇದೇನೋ ಹೋಗ್ದಂಗೆ ಬೇಲಿ ಪಾಲಿ ಹಾಕಬೇಕು ಸರ್ ಇದು.
ಓಕೆ ಹಾಂ
ಮತ್ತು ಇದೆಲ್ಲ ಒಂದು ಸ್ವಲ್ಪ ನೀಟಾಗಿ ನೋಡ್ಕೋಬೇಕು, ಅಡಿಲಿ ಮರ ಗಿಡ ಯಾವುದು ಬರ್ದಂಗೆ.
ಓಕೆ.
ಹಾಗಾಗಿ
ಆಮೇಲೆ ಇಲ್ಲೆಲ್ಲ ಡಸ್ಟು ಮತ್ತು ಮಳೆಗೆ ಮಾಡ್ಬೋದು.
ಇದು ಕ್ಲೀನ್ ಮಾಡ್ಬೋದು ಸರ್, ಇದು ವಾಟ್ರ್ ವಾಟ್ರ್ ಹಾಕಂಡೆ ಕ್ಲೀನ್ ಮಾಡ್ಬೋದು, ಏನು ಏನು ತೊಂದರೆ ಏನಿಲ್ಲ.
ಓಕೆ, ಏನೂ ತೊಂದರೆ ಇಲ್ಲ. ಓಕೆ.
ಅಂದ್ರೆ ಏನು ಡಸ್ಟ್ ಬಿದ್ದಿರ್ತದಲ್ಲ,
ಡಿಸ್ಟ್ ಬೆದ್ದಿರೋದ್ರಲ್ಲಿ ನೀವು ನೀರಲ್ಲಿ ಬೇಕಾದ್ರೆ ತೊಳ್ಕೊಬೋದು. ಮಾಮೂಲಿ ಟೈಲ್ಸ್ ಹಿಂಗೆ ಎಳಿತಾರೆ.
ಸ್ಪ್ರೇ ಹಾಕಿ, ಸ್ಪ್ರೇ ಮಷಿನ್.
ಹಾಂ ಹಾಂ
ಆಮೇಲೆ ಈಗ ಮಳೆಕಲ್ಲು ಮಳೆ ಆ ಥರ ಬಂದದಕ್ಕೆ ಏನು ತೊಂದರೆ ಇಲ್ಲ.
ಏನು ಏನು ತೊಂದರೆ ಆಗಲ್ಲ ಸರ್, ಏನು ತೊಂದರೆ ಆಗಲ್ಲ.
ಹಾಂ
ಅದಕ್ಕೆ ಅದೇನೋ ಒಂದು ಇದನ್ನು ಕೊಟ್ಟರಲ್ರಿ.
ಓಕೆ
ಇದು ಅರ್ಥಿಂಗು ಇಲ್ಲಿ ಕೊಟ್ಟಿದ್ದೀವಿ ನೋಡಿ ಸರ್, ಇದು
ಓಕೆ, ಅರ್ಥಿಂಗ್ ಕೂಡ ಕೊಟ್ಟಿದ್ದೀರಿ.
ಅರ್ಥಿಂಗ್ ಕೊಟ್ಟಿದ್ದೀವಿ.
ಓಕೆ
ಲೈಟ್ ಅರೇಂಜ್ಮೆಂಟು ಅದೊಂದು ವೆಲ್ಡಿಂಗ್ ಮಾಡ್ಸ್ಕೊಬರ್ಬೇಕು, ಗುಂಡಿ ಹೊಡೆದಿದ್ದಾರೆ, ಆ ಗುಂಡಿಗೆ ಹಾಕಕ್ಕೆ ಹೇಳಿದ್ದೀನಿ.
ಹಾಂ ಹಾಂ ಓಕೆ.
ಯಾವುದು ಏನು ಪ್ರಾಬ್ಲಮ್.
ಇದು ಕಂಪ್ಲೀಟ್ ಇದು ಎಷ್ಟು ಎಚ್ ಪಿ ಇದೆ ಇದು ಟೋಟಲ್ ಸೆಟಪ್ಪು?
ಐದು ಎಚ್ ಪಿ ಸರ್ ಇದು.
ಐದು ಎಚ್ ಪಿ. ಯೂನಿಟ್ ಕಾಸ್ಟ್ ಎಷ್ಟು ಬರುತ್ತೆ ಇದಕ್ಕೆ?
ಮೂರು ಲಕ್ಷದ ನೂರ ಅರವತ್ತು ರೂಪಾಯಿ ಏನೋ ಇದೆ ಸರ್.
ಓಕೆ.
ಹಾಂ,
ರೈತರಿಗೆ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಸಬ್ಸಿಡಿ ಇದೆ.
ಡಿಸ್ಕೌಂಟ್ ಇದೆ, ಮಾಮೂಲಿ ಸಬ್ಸಿಡಿ ಇದೆ ಸಬ್ಸಿಡಿ ಇದೆ.
ಓಕೆ, ಈ ಥರ ಯೂನಿಟ್ಸ್ಗಳು ಎಷ್ಟು ಇನ್ಸ್ಟಾಲ್ ಮಾಡಿದ್ದಾರಾ ತಮ್ಮ ಕಂಪ್ನಿಯಿಂದ?
ಈಗಾಗಲೇ ಸುಮಾರು ಅಂದರೆ ಒಂದು ಇನ್ನೂರು ಮೇಲೆ ಮಾಡಿದೆ ಸರ್.
ಓಕೆ, ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ?
ಈಗ ಒಂದು ನಾಲ್ಕು ನಾಲ್ಕು ತಿಂಗಳಿನ ಈಚೆಗೆ ಒಂದು ಇನ್ನೂರು ಮೇಲೆ ಆಗಿದೆ.
ಓಕೆ,
ಕಲಬುರಗಿ ಜಿಲ್ಲೆಯಲ್ಲಿ ಇಲ್ಲಾಂದ್ರೆ ಒಂದು ಮೂವತ್ತರ ಹತ್ತತ್ರ ಹಾಕಿದೆ.
ಯಾವ ತಾಲೂಕಲ್ಲಿ ಮಾಡಿದ್ದಾರೆ ಮೇಜರಾಗಿ?
Gulbarga district, Yadgir, Bijapur district, ಈ ಕಡೆ ಸೈಡಲ್ಲೇ ಫುಲ್ ಇದಾಗಿದೆ.
Okay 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 ಓಕೆ ಓಕೆ ಅಂದರೆ ನಿರ್ವಹಣೆ ಏನು ಜಾಸ್ತಿ ಇಲ್ಲ ಅಂತೆ, ರೈತರು ಏನೇನು ಮಾಡಬೇಕು ನಿರ್ವಹಣೆಯಲ್ಲಿ?
ಬಳ್ಳಾರಿ. ಏನು ಏನು ಪ್ರಾಬ್ಲಮ್ ಏನಿಲ್ಲ, ನೀಟಾಗಿ ಚೆನ್ನಾಗಿದೆ, ಒಳ್ಳೆ ಕಂಪ್ನಿನೇ, ಚೆನ್ನಾಗಿದೆ.
ಓಕೆ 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 ಧನ್ಯವಾದಗಳು.
ನಮಸ್ಕಾರ ಸರ್.
ಓಕೆ ಓಕೆ ಹ್ಞೂ ಫಾರ್ಮರ್ಸ್ ಶೇರು ಇದು ಇನ್ವಾಯ್ಸ್ ಇದೆ, ಇನ್ವಾಯ್ಸ್ ಬಿಲ್ ಕೊಟ್ಟಿದ್ದಾರೆ.
ನಾಗಣ್ಣ ಇವಣಿ. ಹ್ಞೂ ಹ್ಞೂ
ಇನ್ಸ್ಟಾಲೇಷನ್ ಮಾಡಿದ್ದು ಕಾಪಿ ಇದೇನೆ ಇದರಲ್ಲಿ? ಇನ್ಸ್ಟಾಲ್ ಮಾಡಿದ್ದು?
ಇಲ್ಲ.
ಅಲ್ಲಿ ಅಲ್ಲಿ ಸೈನ್ ಮಾಡಿಸ್ಕೊಂಡಿದ್ದೀವಿ ಸರ್ ಅಲ್ಲಿ.
ಓಕೆ, ವಾರಂಟಿ
ಇದು ಇದು ಈ ಕಾಪಿ ಇಲ್ಲಿದೆ ನೋಡಿ ಸರ್ ನಿಮ್ಮಲ್ಲಿ.
ವಾರಂಟಿ ಸಿಸ್ಟಮ್ ಇದೆ, ವರ್ಕ್ ಕಂಪ್ಲೀಷನ್ ಸರ್ಟಿಫಿಕೇಟ್ ಇದೆ for five H P solar pump system. Okay
ನಮಸ್ಕಾರ ಸರ್, ನಾಗಣ್ಣ ಇವಣಿ ಸರ್ನೇಮು ನಂದು.
ಹಾಂ,
ಇಲ್ಲಿ ಸೊ ಈಗಾಗಲೇ ನಾನು ಕರೆಂಟದ್ದು ನೀರಾ ನೀರಾವರಿ ಮಾಡಿದ್ದೆ.
ಊರು
ಈಗ ಸೋಲಾರ್ ಮುಖಾಂತರ ಮಾಡ್ಬೇಕಂತೇಳಿ ತೋಟಗಾರಿಕೆ ಇಲಾಖೆಯವ್ರಿಗೆ ಭೇಟಿಯಾದ ಭೇಟಿಯಾದಾಗ ಅವರು ಸಬ್ಸಿಡಿ ಮುಖಾಂತರ ನಿಮ್ಗೆ ಸಹಾಯ ಆಗ್ತದೆ, ನೀವು ದುಡ್ಡು ತುಂಬಬೇಕಂದ್ರೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ದುಡ್ಡು ತುಂಬ್ರಿ ಅಂದರು. ನಾವು ದುಡ್ಡು ತುಂಬಿದ ತಕ್ಷಣ ಒಂದು ಎಂಟು ಹತ್ತು ದಿನದಾಗೇ ನಮಗೆಲ್ಲ ಸಾಮಾನು ಕಳಿಸಿ ಈಗ ಆಗ ಈಗಾಗಲೇ ನಮ್ಮ ಹೊಲದಾಗ ಮಷಿನ್ ಕೂಡಿಸಿ ನೀರನ್ನು ಹಾರಿಸಿ ಕೊಟ್ಟರು.
ಹಾರಿಸಿದ್ದಾರೆ, ಅನುಕೂಲ ಆಗಿದೆ.
ಅದು ಅವರಿಗೆ ತುಂಬ ಧನ್ಯವಾದಗಳು. ಹಾಂ, ಐದು ಎಚ್ ಪಿ.
ಎಷ್ಟು ಎಚ್ ಪಿ ಮೋಟ್ರ್ ಇದೆ ಅದು? ಐದು ಎಚ್ ಪಿ ಇದೆ. ನೋಡ್ರಿ ಈ ಕಡೆಗ. ಹ್ಞೂ ನೀರು ಬರ್ತಾ ಇದಾವಾ? ಓಕೆ.